ಶ್ರೀ ಗುರುಗಾಥಾ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ. ಮೂವತ್ತೈದನೆಯ ಅಧ್ಯಾಯ. ತಪ್ಪು ತಿದ್ದಿಕೊಂಡಾಗ ದರ್ಶನ. ಧಾರ್ಮಿಕ ಪತ್ರಿಕೆಯ ಒಂದೊಂದು ಸಂಚಿಕೆಯು ಅಮೂಲ್ಯವಾದುದು. ಅದನ್ನು ಅಭಿಮಾನಿ ಓದುಗರು ಜೋಪಾನವಾಗಿ ಸಂಗ್ರಹಿಸಿಡುತ್ತಾರೆ. ಪತ್ರಿಕೆಯ ಕಾರ್ಯಾಲಯದವರೂ ಸಂಗ್ರಹಿಸಿಡುತ್ತಾರೆ. ಆದರೂ ಮುದ್ರಿತ ಸಂಚಿಕೆಗಳಿಗೆ ಏನಾದರೂ ಆಪತ್ತು ಎದುರಾಗಬಹುದಲ್ಲವೇ? ಆಗ ರಕ್ಷಿಸುವವರಾರು ಎಂದರೆ ಶ್ರೀ ಗುರುಗಳೇ. ಅದಕ್ಕಾಗಿ ಗುರುದೇವರನ್ನು ದೃಢವಾಗಿ ನಂಬಬೇಕು. ಈ ಪ್ರಸಂಗದ ವಿಸ್ಮಯವನ್ನು ಗಮನಿಸು ಶರ್ಮಾ. ಗುರುವರ್ಯರಿಗೆ ವಿಪ್ರವಾಹಿನಿ ಬಗೆಗೆ ವಿಶಿಷ್ಟವಾದ ಪ್ರೀತಿಯಿತ್ತು. ಸಂಪಾದಕರನ್ನು ವಿಪ್ರವಾಹಿನಿ ಬಾಯಿಲ್ಲಿ ಎಂದು ಕರೆಯುತ್ತಿದ್ದುದೂ ಉಂಟು. ಕೆಲಕಾಲ ಸಂಪಾದಕರು ಹೆಂಚಿನ ಹಳೆಯ ಮನೆಯೊಂದರಲ್ಲಿ ವಾಸವಿದ್ದರು. ಅಲ್ಲಿ ವಿಪರೀತ ಗೆದ್ದಲು ಹುಳುಗಳ ಕಾಟವಿತ್ತು. ಗೋಡೆಗಳ ಬಿರುಕಿನಿಂದ ಗೆದ್ದಲು ಹುತ್ತವು ಬಳ್ಳಿಯಂತೆ ವ್ಯಾಪಿಸಿಕೊಳ್ಳುತ್ತಿತ್ತು. ಹೆಂಚುಗಳಿಗೆ ಆಧಾರವಾದ ಮರದ ಪಟ್ಟಿಗಳ ಮೇಲೂ ಗೆದ್ದಲು ಹುತ್ತವು ಉದ್ದಕ್ಕೆ ಹಬ್ಬುತ್ತಿತ್ತು. ಈ ಮನೆಯ ಕೋಣೆಯೊಂದರಲ್ಲಿ ಇವರು ಅಲ್ಮೇರಾ ಇಟ್ಟಿದ್ದರು. ಅದರ ಪಕ್ಕದಲ್ಲಿ ಸ್ವಲ್ಪ ಮೂಲೆ ಜಾಗವನ್ನು ಖಾಲಿ ಬಿಟ್ಟಿದ್ದರು. ಆ ಮನೆಗೆ ಹೋದ ಹೊಸತರಲ್ಲಿ ವಿಪ್ರವಾಹಿನಿ ಕಚೇರಿ ಪ್ರತಿಗಳನ್ನು ಎಲ್ಲಿ ಇಡುವುದೆಂಬ ಪ್ರಶ್ನೆ ಬಂದಾಗ ಅಲ್ಮೇರಾ ಪಕ್ಕದ ಮೂಲೆಯಲ್ಲಿ ನೆಲದ ಮೇಲೆ ಹಳೆಯ ವೃತ್ತಪತ್ರಿಕೆ ಹಾಕಿ ಅದರ ಮೇಲೆ ವಿಪ್ರವಾಹಿನಿಯ ಹತ್ತು ವರ್ಷಗಳ ಹಳೆಯ ಸಂಚಿಕೆಗಳನ್ನು ಆಯಾ ವರ್ಷದ್ದನ್ನು ಪ್ರತ್ಯೇಕಿಸಿ ದಾರದಿಂದ ಕಟ್ಟಿ ಜೋಡಿಸಿ ಗೋಪುರದಂತೆ ಇಟ್ಟುಬಿಟ್ಟಿದ್ದರು. ಆ ಕಡೆ ಹೆಚ್ಚಿನ ಗಮನ ಕೊಟ್ಟು ನೋಡುತ್ತಲೇ ಇರಲಿಲ್ಲ. ಒಂದು ದಿನ ಸಂಪಾದಕರ ಸೋದರ ಸಂಬಂಧಿಯೋರ್ವರು ಮನೆಗೆ ಬಂದು ವಿಪ್ರವಾಹಿನಿಯ ಹತ್ತು ವರ್ಷದ ಸಂಚಿಕೆಗಳನ್ನು ಹಣ ಕೊಟ್ಟೇ ತರಬೇಕೆಂದು ಶ್ರೀ ಗುರುನಾಥರು ಹೇಳಿದ್ದಾರೆ, ನೀವು ಹತ್ತು ವರ್ಷದ ಸಂಚಿಕೆಗಳನ್ನು ಬೇಗ ಹೊಂದಿಸಿಕೊಡಿ ಎಂದು ಹೇಳಿ ಹೋದರು. ಅದರಂತೆ ಹತ್ತು ವರ್ಷದ ಸಂಚಿಕೆಗಳನ್ನು ದಿನಾಂಕದ ಪ್ರಕಾರ ಹೊಂದಿಸಿ ಜೋಡಿಸಿಕೊಡಲು ಇವರಿಗೆ ಮೂರು ದಿನಗಳ ಅವಧಿಯೇ ಬೇಕಾಯಿತು. ಅಂತೂ ಅವುಗಳನ್ನೆಲ್ಲ ಜೋಡಿಸಿ ದಾರದಿಂದ ಕಟ್ಟಿಟ್ಟು ಸಂಪಾದಕರ ಸೋದರ ಸಂಬಂಧಿಗೆ ಫೋನ್ ಮಾಡಿದರು. ಅವರು ಬಂದು ವಾರ್ಷಿಕ ಚಂದಾ ಲೆಕ್ಕದಲ್ಲಿ ಸಂಚಿಕೆಗಳಿಗೆ ಹಣವನ್ನು ಪಾವತಿಸಿ ಅಷ್ಟು ಸಂಚಿಕೆಗಳನ್ನು ಶ್ರೀ ಗುರುಕ್ಷೇತ್ರದ ಗುರುನಿವಾಸಕ್ಕೆ ಕೊಂಡೊಯ್ದರು. ಗುರುಗಳು ಅಷ್ಟು ಸಂಚಿಕೆಗಳನ್ನು ದೇವಸ್ಥಾನದ ಹಿಂಬದಿಯಲ್ಲಿರುವ ವೇದಿಕೆಯ ಬಳಿ ಇರಿಸಿ ಪೂಜೆ ಮಾಡಿಸಿ ಅವುಗಳನ್ನು ತಮ್ಮ ಖಾಸಗಿ ಅಲ್ಮೇರಾದಲ್ಲಿ ಇರಿಸಿಕೊಂಡರು. ಇದು ಆ ಗುರುಭಕ್ತರೇ ಹೇಳಿದ ಮಾತು.
ಇದಾದ ಮೂರು ದಿನಗಳ ಬಳಿಕ ಕೊಂಚ ಬಿಡುವು ಸಿಕ್ಕಿತು. ಆ ದಿನ ಕಂಪ್ಯೂಟರ್ ಹಾಗೂ ಪತ್ರಿಕೆಯ ಹಳೆ ಸಂಚಿಕೆಗಳಿದ್ದ ಕೋಣೆಯನ್ನು ಸಂಪೂರ್ಣವಾಗಿ ಸ್ವಚ್ಛಪಡಿಸಲು ವಿಪ್ರವಾಹಿನಿಯ ಹಳೆಯ ಸಂಚಿಕೆಗಳನ್ನು ಬೇರೆಡೆಗೆ ಇಡೋಣವೆಂದು ಅಲ್ಮೇರಾ ಪಕ್ಕದ ಆ ಮೂಲೆಯನ್ನು ನೋಡಿದಾಗ ಇವರಿಗೆ ಆಘಾತವಾಯಿತು. ಸಂಚಿಕೆಗಳಿಗೆ ಅಂಟಿಕೊಂಡು ಸುಮಾರು ಮೂರು ನಾಲ್ಕು ಅಡಿಯಷ್ಟು ಎತ್ತರಕ್ಕೆ ಗೆದ್ದಲು ಹುತ್ತ ಬೆಳೆದು ಬಿಟ್ಟಿತ್ತು. ಅದನ್ನು ನೋಡಿ ತುಂಬ ವ್ಯಥೆಯಾಯಿತು. ಮರುಕ್ಷಣವೇ ಸಮಾಧಾನವೂ ಆಯಿತು. ಏಕೆಂದರೆ ಹತ್ತು ವರ್ಷಗಳ ಸಂಚಿಕೆಗಳ ಒಂದು ಸೆಟ್ ಗುರುಗಳ ಮನೆಯಲ್ಲಿತ್ತು. ಯಾವುದಾದರೂ ಒಂದು ಸಂಚಿಕೆಯ ಒಂದು ಪ್ರತಿಯೂ ಇಲ್ಲದಂತಾದರೆ ಗುರುಗಳನ್ನು ಕೇಳಿ ಅದರ ಜೆರಾಕ್ಸ್ ಪ್ರತಿಯನ್ನಾದರೂ ಮಾಡಿಕೊಳ್ಳಬಹುದು ಎಂಬುದೇ ಇವರ ಸಮಾಧಾನಕ್ಕೆ ಕಾರಣವಾಗಿತ್ತು. ಪತ್ರಿಕೆಯ ಸಂಚಿಕೆಗಳಿಗೆ ಗೆದ್ದಲು ಹುತ್ತ ಕಟ್ಟಿದ ಈ ಪ್ರಸಂಗವು ಗುರುಗಳ ದಿವ್ಯ ದೃಷ್ಟಿಗೆ ಮುಂಚಿತವಾಗಿಯೇ ಗೋಚರವಾಗಿ ಇವರು ಪತ್ರಿಕೆಯ ಎಲ್ಲ ಸಂಪುಟಗಳ ಪ್ರತಿಗಳನ್ನು ರಕ್ಷಿಸಿದರು. ಗುರುಗಳೇ, ನೀವೇ ಕಾಪಾಡಬೇಕು, ಇಲ್ಲಿ ಏನಾಗಿದೆಯೋ ಎಂದು ಗೊತ್ತಿಲ್ಲ ಎಂದು ಇವರು ಪ್ರಾರ್ಥಿಸಿ ಪತ್ರಿಕೆಯ ಪ್ರತಿಗಳಿಗೆ ಅಂಟಿಕೊಂಡಿದ್ದ ಗೆದ್ದಲು ಹುತ್ತದ ಮಣ್ಣನ್ನು ತೆಗೆಯಲಾರಂಭಿಸಿದರು. ಆ ಕೆಟ್ಟ ವಾಸನೆ ತಡೆಯಲು ಕಷ್ಟಕರವಾಗಿತ್ತು. ಎರಡು ಸಾವಿರದ ಒಂಬತ್ತಕ್ಕಿಂತ ಹಿಂದಿನ ಆರು ವರ್ಷದ ಸಂಚಿಕೆಗಳಿಗೆ ಯಾವುದೇ ಹಾನಿಯೂ ಆಗಿರಲಿಲ್ಲ. ಪತ್ರಿಕೆಯ ಮೂರನೇ ವರ್ಷದ ಸಂಚಿಕೆಗಳ ಮಾರ್ಜಿನ್ ಸ್ಥಳದ ಕಾಗದವನ್ನು ಹುಳುಗಳು ತಿಂದು ಹಾಕಿದ್ದವು. ಆದರೆ ಪತ್ರಿಕೆ ಮೊದಲ ಎರಡು ವರ್ಷದ ಸಂಚಿಕೆಗಳ ಬಹುತೇಕ ಭಾಗವನ್ನು ಗೆದ್ದಲು ಹುಳುಗಳು ತಿಂದು ಹಾಕಿ ಅಂಗೈ ಅಗಲದಷ್ಟು ಭಾಗವನ್ನು ಉಳಿಸಿದ್ದವು. ಸ್ವಲ್ಪ ಹೋಯಿತು ಎನ್ನುವುದಕ್ಕಿಂತ ಬಹಳಷ್ಟು ಉಳಿಯಿತು ಎಂಬುದು ಸಮಾಧಾನ ಪಡಬೇಕಾದ ಅಂಶವೇ ಆಗಿದೆ. ನಂತರ ಎರಡು ದಿನಗಳ ಕಾಲ ಹಳೆಯ ವೃತ್ತಪತ್ರಿಕೆಗಳಿದ್ದ ಸ್ಥಳ, ತಮ್ಮ ಕರ್ತವ್ಯಕ್ಕೆ ಸಂಬಂಧಿಸಿದ ಹಳೆಯ ಬ್ಯಾಗ್ಗಳು, ಬುಕ್ ರ್ಯಾಕ್ಗಳು ಇತ್ಯಾದಿಗಳನ್ನೆಲ್ಲ ಹಳೆಯ ಸಂಚಿಕೆಗಳಿಗಾಗಿ ಹುಡುಕಿದರು. ಒಂದೊಂದಾಗಿ ಹಳೆಯ ಸಂಚಿಕೆಗಳೆಲ್ಲ ಸಿಗತೊಡಗಿದವು. ಗುರುಕೃಪೆಯಿಂದ ಪತ್ರಿಕೆಯ ಹತ್ತೂ ವರ್ಷದ ಸಂಚಿಕೆಗಳ ಮತ್ತೊಂದು ಸೆಟ್ ಸಿದ್ಧವಾಗಿಯೇ ಬಿಟ್ಟಿತು. ಯಾವುದನ್ನು ನಾವು ಅಸಾಧ್ಯ ಎಂದುಕೊಳ್ಳುತ್ತೇವೆಯೋ ಪರಬ್ರಹ್ಮ ಗುರುವು ಅದನ್ನು ಸಾಧ್ಯವನ್ನಾಗಿಸುತ್ತಾನೆ. ಯಾವುದು ಸುಲಭ ಸಾಧ್ಯ ಎಂದು ನಾವು ಗರ್ವಪಡುತ್ತೇವೆಯೋ ಅದನ್ನು ಗುರುವು ಕಷ್ಟಸಾಧ್ಯ ಅಥವಾ ಅಸಾಧ್ಯವನ್ನಾಗಿಸುತ್ತಾನೆ. ನಾನಲ್ಲ ನೀನೇ ಎಲ್ಲ ಎಂದು ಶರಣಾದರೆ, ಅಹಂಭಾವ ಅಳಿಸಿ ಹಾಕಿದರೆ, ತಾಯಿಯು ನವಜಾತ ಶಿಶುವನ್ನು ರಕ್ಷಿಸುವಂತೆ ಗುರುವು ಭಕ್ತನನ್ನು ಸಕಲ ಸಂಕಷ್ಟಗಳಿಂದ ಪಾರು ಮಾಡುತ್ತಾನೆ. ಅದಕ್ಕಾಗಿ ಗುರುವಿನಲ್ಲಿ ಪೂರ್ಣ ಶ್ರದ್ಧೆ, ನಂಬಿಕೆ, ಭಕ್ತಿಯನ್ನಿಡಬೇಕು. ಆಗ ಎಲ್ಲವೂ ನಿರಾಳ, ಆನಂದಮಯ. ಎಂತಹ ಪ್ರಿಯ ಭಕ್ತರೇ ಆಗಿರಲಿ, ಶ್ರೀ ಗುರುವರ್ಯರಲ್ಲಿ ತಪ್ಪು ಮಾಡಿದವರಿಗೆ ವಿನಾಯಿತಿ ಎಂಬುದು ಇರಲಿಲ್ಲ. ಅಲಕ್ಷ್ಯವು ತಪ್ಪಿನ ಸಾಲಿಗೆ ಸೇರುತ್ತದೆ. ಈ ರೀತಿ ಒಂದು ಮುಖ್ಯವಾದ ಧಾರ್ಮಿಕ ಕರ್ತವ್ಯವನ್ನು ಅಲಕ್ಷ್ಯ ಮಾಡಿದ ಪತ್ರಕರ್ತರಿಗೆ ಏನಾಯಿತು, ಆ ತಪ್ಪನ್ನು ತಿದ್ದಿಕೊಂಡಾಗ ಏನಾಯಿತು ಎಂಬುದು ಈ ಪ್ರಸಂಗದಲ್ಲಿ ಅಡಕವಾಗಿದೆ. ಅದನ್ನಾಲಿಸು ತಮ್ಮ. ಸದ್ಗುರುವು ತತ್ವದ ನೆಲೆಯಿಂದ ಮಾತನಾಡುವನು. ಪರಬ್ರಹ್ಮವೇ ಎಲ್ಲ ತತ್ವಗಳ ಮೂಲ ಚೈತನ್ಯ. ಗುರುವರ್ಯರ ರೂಪ ಬೇರೆ ಆದರೂ ತತ್ವ ಒಂದೇ. ಶ್ರೀ ಗುರುನಾಥರಿಗೆ ಕೂಡಲಿ ಮಠದ ಬಗೆಗೆ ಅಪಾರ ಶ್ರದ್ಧೆ, ಗೌರವವಿತ್ತು. ತಮ್ಮ ಭಕ್ತರನೇಕರಿಗೆ ಅಲ್ಲಿಗೆ ಹೋಗಿ ಬರುವಂತೆ ಸೂಚಿಸುತ್ತಿದ್ದರು. ಓರ್ವ ಪತ್ರಕರ್ತರಿಗೆ ಒಮ್ಮೆ ಕೂಡಲಿ ಶ್ರೀಮಠಕ್ಕೆ ಹೋಗಿ ಬರುವಂತೆ ಮಠದ ಭಕ್ತರೊಬ್ಬರು ತಿಳಿಸಿದರು. ಪತ್ರಿಕೆಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳ ಒತ್ತಡದಲ್ಲಿ ಸುಮಾರು ಒಂದು ವರ್ಷ ಸರಿದು ಹೋದರೂ ಕೂಡಲಿ ಮಠಕ್ಕೆ ಹೋಗಿ ಬರಲು ಅವರಿಗೆ ಅವಕಾಶವಾಗಲೇ ಇಲ್ಲ. ಈ ಬಗ್ಗೆ ಆತ್ಮಸಾಕ್ಷಿಯು ಅವರನ್ನು ಆಗಾಗ ತಿವಿದು ಎಚ್ಚರಿಸುತ್ತಲೇ ಇದ್ದರೂ ಅವರು ಅಸಹಾಯಕರಾಗಿದ್ದರು. ಇದೇ ಅವಧಿಯಲ್ಲಿ ಸುಮಾರು ಒಂದು ವರ್ಷ ಕಾಲ ಇವರು ಹಲವಾರು ಬಾರಿ ಶ್ರೀ ಗುರುನಿವಾಸಕ್ಕೆ ಹೋದರೂ ಒಮ್ಮೆಯೂ ಅವಧೂತ ಗುರುನಾಥರ ದರ್ಶನವಾಗಲೇ ಇಲ್ಲ. ಅದೊಂದು ದಿನ ಬೆಳಿಗ್ಗೆ ಈ ಪತ್ರಕರ್ತರಿಗೆ ಬಲವತ್ತರವಾದ ಪ್ರೇರಣೆಯಾಯಿತು. ಇನ್ನು ತಡ ಮಾಡುವುದು ಸರಿಯಲ್ಲ, ಈ ದಿನ ಕೂಡಲಿ ಮಠಕ್ಕೆ ಹೋಗಲೇಬೇಕು. ನಾನಂತೂ ಕೂಡಲಿ ಮಠಕ್ಕೆ ಹೊರಡುತ್ತೇನೆ, ನೀವು ಬರುವುದಾದರೆ ಬನ್ನಿ ಎಂದು ಪತ್ನಿ ಮತ್ತು ಮಗಳಿಗೆ ಹೇಳಿದರು. ಅವರು ನಾವೂ ಬರುತ್ತೇವೆ, ನೀವು ಒಬ್ಬರೇ ಹೋಗುವುದೇಕೆ ಎಂದು ಅವರು ಲಘುಬಗೆಯಿಂದ ಅವರ ಜೊತೆ ಹೊರಡಲು ಸಿದ್ಧರಾದರು. ಮಧ್ಯಾಹ್ನ ಟ್ರೈನ್ನಲ್ಲಿ ಎಲ್ಲರೂ ಹೊರಟರು. ಸಂಜೆ ವೇಳೆಗೆ ಕೂಡಲಿ ಶ್ರೀಮಠವನ್ನು ತಲುಪಿದರು. ಅಲ್ಲಿ ಕೈಕಾಲು ಮುಖ ತೊಳೆದುಕೊಂಡು ಈ ಮೂವರು ಶ್ರೀ ಶಾರದಾಂಬೆಯ ಸನ್ನಿಧಿಗೆ ಬಂದು ನಿಂತರು. ಪರಮಾಶ್ಚರ್ಯ, ಅತ್ತ ಕಡೆಯಿಂದ ಶ್ರೀ ಗುರುನಾಥರು ಬಂದು ಶ್ರೀ ಶಾರದಾಂಬೆಯ ಸನ್ನಿಧಿಯಲ್ಲಿ ನಿಂತರು. ಒಂದು ವರ್ಷದಿಂದ ಇವರಿಗೆ ಶ್ರೀ ಗುರುನಾಥರ ದರ್ಶನ ಭಾಗ್ಯ ದೊರೆತಿರಲಿಲ್ಲ. ಈಗ ಇಷ್ಟು ಅನಿರೀಕ್ಷಿತವಾಗಿ ದರ್ಶನ. ಇವರಿಗೆ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಸನಿಹದಲ್ಲಿನ ಯತಿವರೇಣ್ಯರ ವೇದಿಕೆಗಳಿಗೆ ಹೋಗಿ ತಮ್ಮ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ಬಂದಿದ್ದ ಶ್ರೀ ಗುರುಗಳು ಶ್ರೀ ಶಾರದಾಂಬೆಯ ಸನ್ನಿಧಿಯ ಎದುರಿಗೆ ಬಂದಾಗ ಇವರ ಪತ್ನಿ ಶ್ರೀ ಗುರುನಾಥರಿಗೆ ನಮಸ್ಕರಿಸಲು ಮುಂದಾದಳು. ಆಗ ಅವರು, ನೀನು ನನ್ನನ್ನು ನೋಡಲು ಬಂದಿದ್ದೀಯಾ? ಒಳಗೆ ಹೋಗಿ ಸ್ವಾಮಿಗಳಿಗೆ ನಮಸ್ಕಾರ ಮಾಡು ಎಂದರು. ಆಗ ಆಕೆ, ಗುರುಗಳೇ, ನೀವು ಸಾಕ್ಷಾತ್ ದತ್ತಾತ್ರೇಯರು ಎಂದು ಎರಡೂ ಕೈ ಮುಗಿದು ನಿಂತಳು. ಆಗ ಶ್ರೀ ಗುರುನಾಥರು, ಅದನ್ನು ಹೇಳಬೇಡ, ಹೃದಯದಲ್ಲಿ ಇಟ್ಟುಕೋ ಎಂದು ಮೆಲುದನಿಯಲ್ಲಿ ಹೇಳಿ ಅವರತ್ತ ಕೃಪಾದೃಷ್ಟಿ ಬೀರಿ ವೇದಿಕೆಯಿಂದ ತಂದ ಪ್ರಸಾದದ ಒಂದು ಗುಲಾಬಿ ಹೂವನ್ನು ಅವಳಿಗೆ ನೀಡಿದರು. ಆ ವೇಳೆಗಾಗಲೇ ಕತ್ತಲಾಗತೊಡಗಿತ್ತು. ವಿದ್ಯುತ್ ಕಡಿತಗೊಂಡಿತ್ತು. ಜೊತೆಯಲ್ಲಿ ಬಂದಿದ್ದ ಭಕ್ತರೋರ್ವರು ಮೊಬೈಲ್ ಆನ್ ಮಾಡಿ ಶ್ರೀ ಗುರುಗಳು ಹೆಜ್ಜೆ ಹಾಕಲು ಬೆಳಕು ಬಿಡತೊಡಗಿದರು. ಬೆಳಕು ಸಾಲದಾಗಿತ್ತು. ಆಗ ಇವರಿಗೆ ಮಠದ ಕಾರ್ಯಾಲಯದಲ್ಲಿ ಇಟ್ಟು ಬಂದಿದ್ದ ಸೂಟ್ಕೇಸ್ನಲ್ಲಿ ಟಾರ್ಚ್ ಇರುವುದು ನೆನಪಾಯಿತು. ಓಡಿ ಹೋಗಿ ಟಾರ್ಚ್ ತಂದರು. ಇವರ ಪತ್ನಿ ಗುರುಗಳ ಪಾದಗಳ ಕಡೆಗೆ ಟಾರ್ಚ್ ಬೆಳಕು ಬಿಡತೊಡಗಿದಳು. ಆ ಕ್ಷಣದಲ್ಲಿ ಅವರಿಬ್ಬರ ಮನಸ್ಸಿನಲ್ಲಿ ಬಂದಿದ್ದು ಒಂದೇ ಭಾವನೆ, ಜಗವನ್ನೇ ಬೆಳಗುತ್ತಿರುವ ಜ್ಞಾನ ಭಾಸ್ಕರನಿಗೆ ಬೆಳಕು ಬಿಡಲು ನಮಗೇನು ಅರ್ಹತೆ ಇದೆ? ನಾವು ಮಾಡುತ್ತಿರುವುದು ನಮ್ಮ ಸಮಾಧಾನಕ್ಕೆ ಮಾತ್ರ. ಶ್ರೀ ಗುರುಗಳು ಶಿಷ್ಯರೊಂದಿಗೆ ತಾವು ಬಂದಿದ್ದ ಕಾರ್ನತ್ತ ಹೆಜ್ಜೆ ಹಾಕಿದರು. ಅವರು ಕಾರ್ ಹತ್ತಿ ಕುಳಿತರು. ನಂತರ ಗುರುಗಳು, ಒಳ್ಳೆಯದು, ಇನ್ನು ನೀವು ಹೊರಡಿ, ನಾನು ನಿಮಗೆ ಸಿಗುತ್ತೇನೆ ಎಂದು ನುಡಿದರು. ಗುರುಗಳ ಕಾರು ಹೊರಟೇ ಬಿಟ್ಟಿತು. ಇವರು ಅವರು ಹೋದ ದಿಕ್ಕಿನತ್ತಲೇ ನೋಡುತ್ತಾ ಒಂದೆರಡು ನಿಮಿಷ ನಿಂತಿದ್ದು ನಂತರ ಮಠದ ಕೊಠಡಿಗೆ ವಾಪಸ್ಸಾದರು. ಮರುದಿನ ಕೂಡಲಿ ಮಠದ ಉಭಯ ಶ್ರೀಗಳವರ ದರ್ಶನ, ಮಾತುಕತೆ, ಆಶೀರ್ವಚನ ಎಲ್ಲವೂ ಸಂತೋಷಕರವಾಗಿ ಆಯಿತು. ಇವರಿಗೆ ಗುರುದರ್ಶನದಿಂದ ಕೆಲಸ ಕಾರ್ಯ ನಿರ್ವಹಣೆಗೆ ಹೊಸ ಚೇತನ ಬಂದಂತಾಯಿತು. ತತ್ವದ ದೃಷ್ಟಿಯಿಂದ ಗುರು ಒಬ್ಬನೇ, ರೂಪ ಬೇರೆ ಬೇರೆ. ಗುರುಗಳಿಂದ ಕರೆ ಬಂದಾಗ ವಿಳಂಬ ಮಾಡಬಾರದು ಎಂಬ ಉಪದೇಶವನ್ನು ಮೌನವಾಗಿ ಸಾರಲೆಂದೇ ಶ್ರೀ ಗುರುನಾಥರು ಕೂಡಲಿ ಮಠದಲ್ಲಿ ದರ್ಶನವಿತ್ತರು ಎಂಬುದು ಆ ಭಕ್ತರಿಗೆ ದೃಢಪಟ್ಟಿತು. ಮೌನದಿಂದಲೇ ತಪ್ಪು ತಿದ್ದಿದ್ದ ಮಹಾಪುರುಷರು ಕಣಪ್ಪ ಇವರು ಎಂದು ಸ್ವಾಮೀಜಿ ಹೇಳಿದರು ಎಂಬಲ್ಲಿಗೆ ಮೂವತ್ತೈದನೆಯ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಗುರುದೇವ ದತ್ತ.